ವೀಕ್ಷಕರೇ, ಇವತ್ತು d boss challenging star Darshan ಅವರ ಡೆವಿಲ್ ಸಿನಿಮಾದ idre nemmadiagiirbeku ಅನ್ನುವ ಲಿರಿಕಲ್ ಸಾಂಗ್ ಯೂಟ್ಯೂಬ್ ನಲ್ಲಿ ರಿಲೀಸ್ ಆಗಿದ್ದು, ರಿಲೀಸ್ ಆದ ಕೇವಲ ಒಂದೇ ಒಂದು ಗಂಟೆಯಲ್ಲಿ 15 ಲಕ್ಷ ವ್ಯೂಸ್ ಅನ್ನು ಪಡೆದುಕೊಂಡಿದ್ದು, ಕನ್ನಡ ಸಿನಿಮಾ ಇತಿಹಾಸದಲ್ಲೇ ಸಿನಿಮಾದ ಲಿರಿಕಲ್ ಸಾಂಗ್ ಒಂದು ಇಷ್ಟರ ಮಟ್ಟಿಗೆ ವ್ಯೂಸ್ ಅನ್ನ ಕೇವಲ ಒಂದು ಗಂಟೆಯಲ್ಲಿ ಪಡೆದಿರೋದು ಇದೇ ಮೊಟ್ಟ ಮೊದಲು ಅಂತ ಹೇಳ್ಬೋದಾಗಿದೆ. ಈ ಒಂದು ಸಾಂಗ್ ಬಿಡುಗಡೆಯಾದ ಯೂಟ್ಯೂಬ್ ಚಾನೆಲ್ ನ ಅನಾಲಿಟಿಕ್ಸ್ ನಲ್ಲಿ ಒಂದು ಗಂಟೆಯಲ್ಲಿ ಬರೋಬ್ಬರಿ 15 ಲಕ್ಷ ವ್ಯೂಸ್ ಪಡೆದಿರೋದಾಗಿ ತೋರಿಸ್ತಿದ್ದು, ಸಾಮಾನ್ಯ ಜನರಿಗೆ ಯೂಟ್ಯೂಬ್ ನಲ್ಲಿ ಒಂದು ಗಂಟೆಯಲ್ಲಿ 7 ಲಕ್ಷ ವ್ಯೂಸ್ ಅಂತ ತೋರಿಸ್ತಿದೆ. ಅದು ಕೂಡ ಇದು ಕೇವಲ ಒಂದು ಲಿರಿಕಲ್ ಸಾಂಗ್ ಆಗಿದ್ದು, ಯಾವುದೇ ರೀತಿಯ ಟ್ರೈಲರ್ ಅಥವಾ ಟೀಸರ್ ಆಗದೆಯೇ ಇಷ್ಟೊಂದು ವ್ಯೂಸ್ ಪಡೆದಿರೋದು ನಿಜವಾಗ್ಲೂ ದರ್ಶನ್ ಫ್ಯಾನ್ಸ್ ಮಾತ್ರವಲ್ಲದೆ ಬೇರೆ ನಟರ ಫ್ಯಾನ್ಸ್ಗಳಿಗೂ ತುಂಬಾನೇ ಅಚ್ಚರಿಯನ್ನ ಮೂಡಿಸಿದೆ. ಅಷ್ಟೇ ಅಲ್ಲ ವೀಕ್ಷಕರೇ, ಈ ಒಂದು ವಿಡಿಯೋವನ್ನ ಸಿನಿಮಾ ತಂಡ ಯೂಟ್ಯೂಬ್ ನಲ್ಲಿ ಯಾವುದೇ ರೀತಿಯ ಪ್ರಮೋಷನ್ ಅನ್ನು ಕೂಡ ಮಾಡಿಲ್ಲ. ಅಂದ್ರೆ ಅಡ್ವರ್ಟೈಸ್ಮೆಂಟ್ ಮೂಲಕ ವ್ಯೂಸ್ ಹೆಚ್ಚು ಮಾಡಿಕೊಳ್ಳುವ ಯಾವುದೇ ರೀತಿಯ ಅಡ್ಡದಾರಿಯನ್ನು ಕೂಡ ಈ ಒಂದು ಸಿನಿಮಾ ತಂಡ ಮಾಡದಿದ್ರು ಇಷ್ಟು ಸ್ವಲ್ಪ ಸಮಯದಲ್ಲೇ ಇಷ್ಟೊಂದು ವ್ಯೂಸ್ ಅನ್ನ ಪಡೆದಿರೋದು, ಅದು ಕೂಡ ಒಂದು ಕನ್ನಡ ಸಿನಿಮಾದ ಲಿರಿಕಲ್ ಸಾಂಗ್, ನಿಜವಾಗ್ಲೂ ಇದು ಕನ್ನಡಿಗರಿಗೆ ತುಂಬಾನೇ ಹೆಮ್ಮೆ ತರುವ ವಿಷಯ ಅಂತಾನೆ ಹೇಳ್ಬೋದಾಗಿದೆ. ವೀಕ್ಷಕರೇ, ನಿಮ್ಗೆ ಇದರ ಬಗ್ಗೆ ಏನ್ ಅನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.